ಯಾರ್ ಮಾತು ಕೇಳಲ್ಲ.
ಕೂಡು ಕೂಡು ಕೂಡು, ಕೆಳಗ್ ಕೊಡು, ಕೆಳಗ್ ಕೊಡ್ರಿ, ಕೆಳಗ್ ಕೊಡು, ಕೆಳಗ್ ಕೊಡು, ಕೆಳಗ್ ಕೊಡ್ರಿ.
ಅವ್ರು ಬರೋದಿಲ್ಲ.
ಜರ
ಬಂದ್ರು ಸರಿ, ಪ್ರೊಟೆಕ್ಷನ್ ಪ್ರೊಟೆಕ್ಷನ್ ಇಲ್ಲ.
ಯಾರು? ನೀವು ಕೊಡ್ರಿ, ಕೆಳಗ್ ಕೊಡ್ರಿ.
ಈಗ ನೋಡಮ್ಮ, ಕೇಳಮ್ಮ, ಕೇಳಮ್ಮ, ಕೇಳಿ.
ಅವ್ರ ಪೊಲೀಸರಿಗೆ ಒಳಗ್ ಬಿಡ್ಬೇಡ ಅಂತ ಹೇಳ್ರಿ ಸರ್.
ಈಗ ಆಯ್ತಪ್ಪ, ಆಯ್ತು, ಸಮಾಧಾನ ಸರಿ ಹೇಳ್ರಿ.
ಪೊಲೀಸರಿಗೆ ಬಿಡ್ಬೇಡ ಅಂತ
ಇದ್ರ ಹಿಂದೆ ಯಾರಿದ್ದಾರೆ ಕೇಳಿ, ಕೇಳಿ, ಪೂರ್ತಿ
ಸರ್,
ನೀ ಅಣ್ಣ ಮಾತಾಡ.
ಹೇಳಿ, ಸಮಾಧಾನ ಸರಿ ಕೇಳ್ರಿ.
ಅವ್ರು ಏನಂತಾರೆ ಸ್ವಲ್ಪ ಕೇಳ್ರಿ, ಸಮಾಧಾನ.
ಯಾರು ಸಚಿನ್ ಆತ್ಮಹತ್ಯೆ ಮಾಡಿಕೊಂಡಿದ್ದು ನಮಗೆ ಅತ್ಯಂತ ಅತ್ಯಂತ ನೋವಿನ ಸಂಗತಿಯಾಗಿದೆ. ಯಾರು ಕಾರಣಕರ್ತರಿದ್ದಾರೆ, ಯಾರು ಪೊಲೀಸರು ನಿರ್ಲಕ್ಷ್ಯ ಮಾಡಿದ್ದಾರೆ, ಅವ್ರ ಮೇಲೂ ಕಾನೂನು ರೀತಿಯ ಕ್ರಮ ತಗೊಳ್ರಿ ಅಂತ ಈಗಾಗಲೇ ನಾವು ಹೇಳಿದ್ದೇವೆ. ಕ್ರಮನೂ ಆಗಿದೆ. ಈಗ ಅದಕ್ಕೆ ನಿಷ್ಪಕ್ಷಪಾತವಾದಂಥ ಒಂದು ತನಿಖೆ ಆಗಬೇಕು. ತನಿಖೆಯಲ್ಲಿ ಯಾರ್ಯಾರು ಅದರಲ್ಲಿ ಜವಾಬ್ದಾರಿದ್ದಾರೆ, ಯಾರು ಇದಕ್ಕೆ ಕಾರಣಕರ್ತರಿದ್ದಾರೆ, ಅವ್ರಿಗೆ ಶಿಕ್ಷೆ ಕೊಡ್ಬೇಕಲ್ಲಮ್ಮ, ಕೊಡ್ಬೇಕಾ ಇಲ್ಲ? ಕೊಡಬೇಕು ಅಂದರೆ ಕೇಳು, ಕೇಳಮ್ಮ, ಕೇಳು.
ನಾವೊಂದ್ ಪ್ರಶ್ನೆ ಇಲ್ರಿ ಸರ್.
ಕೇಳಮ್ಮ, ಪೂರ್ತಿ ಕೇಳು.
ಕೇಳು ಕೇಳು ಕೇಳು.
ಅದಕ್ಕೆ ಸ್ವಲ್ಪ ಸಮಾಧಾನ, ನಾವೆಲ್ಲ ನಿಮ್ಮ ಜೊತೆಲಿದ್ದೀವಿ, ನಿಮ್ಮ ಪರಿವಾರ ಜೊತೆಲಿದ್ದೀವಿ. ಅರ್ಥ ಆಯ್ತಾ? ಸಚಿನ್ಗೆ ಆತ್ಮಕ್ಕೆ ಶಾಂತಿ ಸಿಗಬೇಕು, ನಿಮ್ಮ ಪರಿವಾರದವ್ರಿಗೆ ನಮ್ಮ ರಕ್ಷಣೆ ಸಿಗಬೇಕು, ಮತ್ತು ಇವತ್ತು ಯಾರ ತಪ್ಪಿತಸ್ಥರಿಗೆ ಅವ್ರ ಮೇಲೆ ಕಾನೂನು ರೀತಿಯ ಕ್ರಮನೂ ಆಗಬೇಕು. ಅದಕ್ಕೆ ಇವತ್ತು ನಾನು ಬಂದಿದ್ದೆ. ನನಗೆ ನಾನು ಬೆಳಗಾಂದಲ್ಲಿದ್ದೆ. ಬೆಳಗಾಂದಲ್ಲಿದ್ದಂಥ ಸಂದರ್ಭದಲ್ಲಿ ನನ್ನ ಮೆಸೇಜ್ ಬಂದ ತಕ್ಷಣ ನಾನು ಫೋನ್ ಮಾಡಿ ಪೊಲೀಸ್ ಮೇಲೆ ಆ್ಯಕ್ಷನ್ ತಗೋರಿ ಅಂತ ಹೇಳಿದೆ. ಅರ್ಥ ಆಯ್ತಾ? ನಾನು ಇವತ್ತು ನಿನ್ನೆ ರಾತ್ರಿ 2 ಗಂಟೆಗೆ ಬಂದಿದ್ದೇನೆ, ಬಂದಮೇಲೆ ಇಲ್ಲಿಗೆ ಬಂದಿದ್ದೇನೆ. ಅದಕ್ಕೆ ನಿಮ್ಮ ದುಃಖದಲ್ಲಿ ಶಾಮೀಲಾಗಲಿಕ್ಕೆ ಬಂದಿದ್ದೇವೆ ನಾವೆಲ್ಲ, ತಿಳಿತಾ? ಏನು ಸತ್ಯಾಂಶ ಇದೆ, ಏನಿದೆ ನೀವೆಲ್ಲ ಹೇಳಿದ್ದೀರಿ. ಈಗಾಗಲೇ ತನಿಖೆ ನಡೀತಾ ಇದೆ, ಪಾರದರ್ಶಕವಾಗಿ ತನಿಖೆ ಆಗ್ತದೆ. ಇಲ್ಲಿ ಈ ನೆಲದ ಕಾನೂನು ಏನಿದೆ, ಕಾಯ್ದೆ ಏನಿದೆ, ಅದ್ರ ಪ್ರಕಾರ ಕ್ರಮ ಆಗ್ತದೆ.
ಪ್ರಾಮಿಸ್.